ಒಬ್ರಿಗಿಂತೊಬ್ಬರು ಸೀನಿಯಾರಿಟಿನಲ್ಲಿ ಅನುಭವಸ್ಥರಿದ್ದೀರಿ ಇಲ್ಲಿ ಈ ಸರ್ಕಾರದಲ್ಲಿ. ಏನಾಗಿದೆ ನಿಮಗೆ? ರಾಜ್ಯ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಿ? ಇವತ್ತು ನಾನು ಕೇಂದ್ರದಲ್ಲಿ ಮಂತ್ರಿಯಾಗಿ ಮೊದಲನೇ ಒಂದು ಸೈನ್ ಹಾಕಿದೆ. ಮಂತ್ರಿಯಾಗಿ ಒಂದು ಮೊದಲನೇ ದಿನ ಅಧಿಕಾರ ಸ್ವೀಕಾರ ಮಾಡಿ ಕಚೇರಿಗೆ ಹೋದಾಗ ಒಂದು ಮೊದಲನೇ ಸಹಿ ಹಾಕಿದ್ದು ಕ್ಯೂ ಎಸ್ ಎಲ್ ಅಂತಕ್ಕಂಥದ್ದು ಕುದುರೆಮುಖ ಐರನ್ ಓರ್ ಏನು ಲಿಮಿಟೆಡ್ ಇದೆ, ಅಲ್ಲಿಗೆ ವರ್ಕಿಂಗ್ ಕ್ಯಾಪಿಟಲ್ ಬಂಡವಾಳ ಹಾಕಲಿಕ್ಕೆ ಸಾವಿರದ ಏಳ್ನೂರು ಕೋಟಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದಕ್ಕೆ ಒಂದು ಸಹಿ ಹಾಕಿದೆ. ಮಾರನೇ ದಿವಸ ಅದಕ್ಕೆ ಹಲವಾರು ರೀತಿಯ ಅಪಪ್ರಚಾರಗಳು ಶುರು ಮಾಡಿದ್ರು. ಕುಮಾರಸ್ವಾಮಿ ಪರಿಸರಕ್ಕೆ ಹಾನಿ ಉಂಟು ಮಾಡಿ ಯಾವುದೋ ಮೈನಿಂಗ್ ಏರಿಯಾ ಕೊಟ್ಬಿಟ್ಟಿದ್ದಾನೆ ಅಂತೇಳಿ. ನಾನು ಮೈನಿಂಗ್ ಏರಿಯಾ ಕೊಟ್ಟಿರೋದಲ್ಲ, ಅದು ಮೈನಿಂಗನ್ನು ಅವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು ಎರಡು ಸಾವಿರದ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯನವ್ರ ಸರ್ಕಾರ. ಅವರು ಸೊಂಡೂರಿನ ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ಅವ್ರಿಗೇನು ಲ್ಯಾಂಡ್ ಅಲಾಟ್ ಆಯಿತು ಮೈನಿಂಗಿಗೆ, ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿ ರಿಜಿಸ್ಟ್ರೇಷನ್ ಆಯಿತು ಆ ಕ್ಯೂ ಎಸ್ ಎಲ್ ಪರವಾಗಿ. ಆಮೇಲೆ ಆ ಏರಿಯಾದಲ್ಲಿ ಅವರು ಮೈನಿಂಗ್ ಆಕ್ಟಿವಿಟೀಸ್ ಪ್ರಾರಂಭ ಮಾಡಿದ ಮೇಲೆ ಮತ್ತೆ ಅರಣ್ಯ ಬೆಳೆಸಬೇಕಲ್ಲ, ಅದಕ್ಕೆ ಸುಮಾರು ನೂರ ತೊಂಬತ್ತು ಕೋಟಿ ದುಡ್ಡು ಕಂಪ್ನಿಯವರಿಂದ ಕೊಟ್ಟಿದ್ದಾರೆ. ಅಲ್ಲಿಗೆ ಐನೂರು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇವತ್ತು ನಾನು ಅದೊಂದು ಸೈನ್ ಹಾಕಿದೆ ಅಂತಕ್ಕಂಥ ಒಂದು ಅಸೂಯೆಯಿಂದ ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನು ಕರೆದು, ಆ ಫಾರೆಸ್ಟ್ ಮಿನಿಸ್ಟ್ರು ಪಾಪ ತಲೆ ಬುಡ ಗೊತ್ತಿಲ್ಲ, ಇವತ್ತು ಆ ಸಂಸ್ಥೆಗೆ ಯಾವುದೇ ಆ್ಯಕ್ಟಿವಿಟೀಸ್ನ ಮಾಡ್ತಕ್ಕಂಥದ್ದಕ್ಕೆ ಸುಮ್ಮನೆ ತಕರಾರುಗಳು ತೆಗೆದು, ಇಲ್ಲ ನಿಮ್ಮ ಪಕ್ಕದಲ್ಲೇ ಇದೆಯಲ್ಲ ಇಲ್ಲಿ ಅವ್ರದ್ದು ಕುದುರೆಮುಖದ್ದು ನಿಮ್ಮ ಲಕ್ಕಿಯ ಡ್ಯಾಮ್ ಯಾವುದೋ ಇದೆಯಲ್ಲ, ಯಾರೋ ನಿಮ್ಮ ಕುದುರೆಮುಖದ್ದು ಇದೆಯಲ್ಲ, ಆ ಬಿಲ್ಡಿಂಗ್ಗಳು ಅವೆಲ್ಲ ಏನೋ ವಾಪಸ್ ಕೊಡಬೇಕು. ಎರಡು ಕೋಟಿ ಮೂರು ಕೋಟಿ ಇದೇನೋ ವ್ಯಾಲ್ಯೂಯೇಷನ್ ಮಾಡ್ಕೊಂಡವ್ರೆ, ಅವೆಲ್ಲ ಕೊಡಲಿಕ್ಕೆ ಎಲ್ಲ ರೇಟಿಂಗಲ್ಲಿ ಕೊಟ್ಟವ್ರೆ ಕೊಡ್ತೀವಿ ಅಂತ. ಸಣ್ಣ ಪುಟ್ಟ ದೋಷಗಳಿದ್ದರೆ ಕುದುರೆಮುಖದಲ್ಲಿ ಅದೆಲ್ಲವನ್ನು ಸೆಟ್ಟೈಟ್ ಮಾಡಿಕೊಡ್ತೀವಿ. ಏನೇ ತಪ್ಪಿದ್ರು ನಮ್ಮಿಂದ ಏನಾದರೂ ವಯಲೇಷನ್ ಆಗಿದ್ದರೆ ಇದೆಲ್ಲ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಕುದುರೆಮುಖ ಇವರು ಕುದುರೆಮುಖದವರು. ನಾನು ಮೊನ್ನೆನೂ ಸಹ ಕೆಲವು ಅಧಿಕಾರಿಗಳಿಗೆ ಯಾಕ್ರಪ್ಪ ಈ ಥರ ಮಾಡ್ತೀರಿ, ಇವತ್ತು ಏನಾಗಿದೆ, ಎವ್ರಿ ಡೇ ಆ ಕ್ಯೂ ಎಸ್ ಎಲ್ ಸಂಸ್ಥೆಗೆ ಇಪ್ಪತ್ತೇಳು ಕೋಟಿ ಲಾಸ್ ಆಗ್ತಾಯಿದೆ. ಇಪ್ಪತ್ತೇಳು ಕೋಟಿ.
ಇಲ್ಲ ಯಾವ ಕಾರಣಕ್ಕೂ ಅವ್ರ ಆ್ಯಕ್ಟಿವಿಟೀಸ್ ಮಾಡಬಾರ್ದು, ನಿಲ್ಲಿಸಬೇಕು ಅಂತೇಳಿ ನಮಗೇನು ಮಾಡೋದು ಮೇಲಿನಿಂದ ಆದೇಶ. ಇದನ್ನು ಇವತ್ತು ಅಧಿಕಾರಿಗಳು ಹೇಳ್ತಾರೆ. ನನ್ನ ಮೇಲೆ ದ್ವೇಷ ಇದ್ದರೆ ಬೇರೆ ಥರ ದ್ವೇ ತೀರಿಸ್ಕೊಳ್ಳಿ, ನನಗೇನೋ ಹೆಸರು ಬಂದ್ಬಿಡ್ತದೆ ಅಂತೇಳಿ ಜನಗಳನ್ನು ಆ ನಿರು ಆ ಕಾರ್ಮಿಕರನ್ನ ಯಾಕೆ ಬೀದಿ ತತ್ತೀರಿ? ಇವತ್ತು ಎಚ್ ಎಮ್ ಟಿ ರೆಕಾರ್ಡ್ಸ್ ಇದ್ದಾವೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಏಳುವರೆ ಲಕ್ಷ ದುಡ್ಡು ಕಟ್ಟಿ ಎಚ್ ಎಮ್ ಟಿ ಅವರು ರೆವಿನ್ಯೂ ಇಲಾಖೆಗೆ ಅವರಿಗೆ ಆ ಹಕ್ಕುಪತ್ರಗಳು ಟ್ರಾನ್ಸ್ಫರ್ ಆಗೋಗಿದೆ ಎಚ್ ಎಮ್ ಟಿಗೆ. ಒಂದು ಇನ್ನೂರು ಎಕರೆ ಮಾರಾಟನೂ ಮಾಡ್ಕೊಂಬಿಟ್ಟವ್ರು, ಹಿಂದೆ ಯಾರ್ಯಾರು ಸೇರ್ಕೊಂಡವ್ರು ಆಮೇಲೆ ನೋಡೋಣ ಅವೆಲ್ಲ. ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೋದರೆ ಸಾಯಿಸ್ಬಿಟ್ಟಿದ್ದಾರೆ ಅದನ್ನ ಎಚ್ ಎಮ್ ಟಿನ. ಆರು ಕಡೆ ಇದೆ, ಬರೀ ಬೆಂಗಳೂರು ನಗರದಲ್ಲ. ಬೆಂಗಳೂರು ಇಲ್ಲಿ shivamogga ದ್ದು V S L, H M T ಅಂತಕ್ಕಂಥದ್ದು ನಿಮ್ಮ ಬೆಂಗಳೂರು ಅಷ್ಟೇ ಅಲ್ಲ, ಕೇರಳದಲ್ಲಿದೆ ಯೂನಿಟು, ಅಲ್ಲಿಂದ ಹೈದರಾಬಾದ್ನಲ್ಲಿದೆ, ಉತ್ತರ ತುಮಕೂರ್ದು ಬೇರೆ ಅದೊಂದು ಸ್ಮಾಲ್ ಯೂನಿಟ್ ಇದೆ, ಉತ್ತರಾಖಂಡದಲ್ಲಿದೆ, ಹರಿಯಾಣ ಪಿಂಜೋರದಲ್ಲಿ.